ಹ್ಮ್ ನಮ್ಮನೆಗೆ ಯಾರು ಬಂದಿದ್ದಾರ? ಚಪ್ಪಲ್ ಬೇರೆ ಬಿಟ್ಟಾರ, ಯಾರು ಬಂದಿದ್ದಾರ? ಇವು ಹೆಣ್ಮಕ್ಳು ಚಪ್ಪಲ್, ಅದೆಲ್ಲ ಚಪ್ಪಲ್ ಚಂದ ಅದಾವ. ಹ್ಮ್ ಯಾರು ಅದಾವ ಏನ? ನನ್ನ ಚಪ್ಪಲು ಹರ್ದಾವ್. ಇವನ್ ಚಪ್ಪಲ್ ತೆಗೆದಿಡ್ತೀನಿ, ನನ್ನ ಚಪ್ಪಲ್ ಇಲ್ಲಿ ಬಿಟ್ಟು ಬಿಡ್ತೀನಿ. ಹ್ಮ್ ಮತ್ತೆ ನೂರು ದೋನ್ಸೆ ಚಪ್ಪಲಿಗೆ ರೊಕ್ಕ ಬಿಡಬೇಕಾಗಿತ್ತು. ಹೊಸ ಚಪ್ಪಲ್ ಅದಾವ, ಯಾವ ಪ್ಯಾರಾಗನ್ ಚಪ್ಪಲ್ ತೆಗೆದಿಟ್ಟು ಬಿಡ್ತೀನಿ. ನನ್ನ ಮನೆ ಒಳಗ ಹಂಗೆಲ್ಲ ಯಾರು ಬರಂಗಿಲ್ಲ. ಯಾರು ಬಂದಿದ್ದಾರ ನಮ್ಮ ಮನೆಗೆ? ಹ್ಮ್ ಯಾರು ಬಂದಿದ್ದಾರ? ಯಾರಾರ ಯಾಕೆ ಬರುವಲ್ರ ಬಿಡು. ಹ್ಮ್ ಯಾಕೆ ತಲೆ ಕೆಡಿಸ್ಕೋಬೇಕು? ಇನ್ನು ನನ್ನ ಮಗ ಬಂದಿದ್ನಂದ್ರ ತಲೆ ಕೆಡಿಸ್ಕೋಬೇಕಾಕಿತ್ತು. ಹ್ಞೂ ಏನ್ ಕೇಳ್ತಿರ್ ಬಿಡ್ರಿ. ಇನ್ನು ಹನುಮಂತಿಯರೋ ರೊಕ್ಕನ ಕೊಟ್ಟಿಲ್ಲ, ವರದಕ್ಷಿಣೆ ರೊಕ್ಕ. ಆಟೋ ತನೋರೊಳಗ ನಾ ಇಲ್ಲಾರ್ದಾಗ ಬಂದು ಗದ್ಲ ಮಾಡಿ ಹೋದ್ನಂದ್ರ ಏನ್ ಮಾಡ್ಬೇಕು? ಒಮ್ಮೆ ಗದ್ಲ ಆತಂದ್ರ ಮುಗಿದ್ ಹೋತು. ಹ್ಞೂ ಅದು ಇಲ್ಲ ಇದು ಇಲ್ಲ. ಆದ್ರ ನನ್ನ ಮಗನ್ ನಂಬುದು, ಅವನ ವಯಸ್ಸು ನಂಬಕ ಆಗಂಗಿಲ್ಲ. ಏನ್ ಕೇಳ್ತೀರಿ ಹರಿಯದ ವಯಸ್ಸು. ಆ ಮತ್ತ ಈಗ ಲಗ್ನ ಆಗೈತಿ, ಆದಷ್ಟು ಒಂದಿಟ್ಟು ಕಾಕೊಂತನ ಇರ್ಬೇಕು. ನಿಮಗೆಲ್ಲ ನನ್ನ ಮಾತು ಅಸಹ್ಯ ಅನಿಸ್ತಿರ್ಬೋದು, ಮತ್ತು ಇದ್ದ ಕತೆ ಹೇಳಾಕತ್ತೀನ. ಏನೋ ಜೋರ್ ಜೋರ ಬಾಯಿ ಕೇಳಾಕತ್ತತಿ, ಯಾವಾಕಿ ಬಂದಿರ್ಬೇಕು? ಹ್ಮ್ ಯಾಕಿದ್ದಾಳೆ ಈಕಿ? ನಮ್ಮ ಹಣಿಮಿನ ಜೋರ್ ಜೋರ್ ಮಾತಾಡಕತ್ತ. ಆ ಚಾ ಮಾಡಕತ್ಲ, ಯಾರು ಬಂದಾರೋ ಏನೋ. ಮತ್ತ ಎರಡು ಚಮಚೆ ಚಾಪುಡಿ ಹೋಗುತ್ತ, ಆ ನಾಲ್ಕು ಚಮಚೆ ಸಕ್ಕರೆ ಹೋಗುತ್ತ, ಮತ್ತ ಹಾಲು. ಇವು ಬ್ಯಾಡ, ಲಗುನ ಹೋಗಿ ಆ ಚಾ ಮಾಡೋದನ್ನ ತಪ್ಪಿಸ್ತೀನಿ. ಬಂದ್ ಬಂದವ್ರಿಗೆಲ್ಲ ಚಾ ಮಾಡಾಕಕ್ಕ ಏನು ಇವ್ರ ಅಪ್ಪನ ಮನೆಗಿಂದ ಗಳಿಸ್ಕೊಂಡ್ ತಗೊಂಬಂದಿದ್ದಾನ? ಮಾಡ್ತೀನಿ ತಡಿ, ಹಡಿಬಿಟ್ಟಿನ. ಹ್ಮ್ ಚಾ ಮಾಡ್ತೀನಿ ಕುಂದ್ರಿ ಅಂತ. ಏನೋ ಇರ್ಲಿ ಇರ್ಲಿ ಅಂತೆ ಬಿಟ್ಟಂಗೆಲ್ಲ ಮ್ಯಾಕ ಹೊಂಟ. ಹಂಗೆ ಮಾಡಂಗಿಲ್ಲ. ಚಾ ಪುಡಿ ಡಬ್ಬಿ ಸಕ್ಕರೆ ಡಬ್ಬಿ ಇವನ್ನೊಟ್ಟು ತೆಗೆದು ಇಡ್ತೇನೆ. ಇಲ್ಲ ಅಂದ್ರೆ ಈ ವಾರ ಸಂತಿ ಮಾಡೋದು ಬಿಟ್ಬಿಡ್ತೇನೆ, ಆವಾಗ ಗೊತ್ತಾಗುತ್ತ. ಹಿಂಗುನು ಬ್ಯಾಡ, ಮತ್ತ ಮಂದಿ ಕಣ್ಣಿಗೆ ವಜ್ಜಾಕಿನ ನಾನು. ಹ್ಮ್ ಎರಡು ರೂಪಾಯಿ ಚಾ ಪುಡಿ ಎರಡು ರೂಪಾಯಿ ಸಕ್ಕರೆ ತಂದು ಚಾ ಮಾಡ್ಕೊಂಡು ಕುಡಿದ್ರೆ ಅದು ಹೆಂಗಿರ್ತತಿ? ಹಿಂಗ ಮಾಡ್ತೀನಿ. ಈ ಚಾ ಮಾಡಿದ್ನಿ ಅಂದ್ರೆ ಮತ್ತೆ ಗದ್ಲ ಆಕತಿ. ಈ ಚಾದ ಮನ್ಯಾಗ ರೂಢಾನ ತಪ್ಪಿಸ್ಬಿಡ್ತೀನಿ. ನನಗೇನಾರ ಚಾ ಕುಡಿಬೇಕಾತಂದ್ರ ಬಡಾ ಬಡ ಆ ಕಲ್ಲವನ್ನ ಚಾದ ಅಂಗಡಿಗೆ ಹೋಗಿ ಒಂದು ಕಪ್ ಚಾ ಕುಡಿದು ಬಂದ್ಬಿಡ್ತೀನಿ. ಅದ್ರಾಗ ಏನೈತಿ? ಇಲ್ಲಾಂದ್ರೆ ಯಾವ ಹುಡುಗರ ಕೈಗಾರ ಕೊಟ್ಟಿನಿ ಅಂದ್ರೆ ತಂದು ಕೊಡ್ತಾವ, ಕುಡ್ದು ಗಪ್ನ ಕುಂದಿರ್ತಾನೆ. ಹ್ಞೂ ಎರಡೂವರೆ ರೂಪಾಯಿ ಚಾ. ನಮ್ಮೂರಾಗ ಏನು ಬಾ ರೊಕ್ಕ ಇಲ್ಲ ಏನಿಲ್ಲ, ಬರೀ ಎರಡೂವರೆ ರೂಪಾಯಿ ಚಾ. ನೀವೆಲ್ಲ ನನ್ನ ಬಗ್ಗೆ ಆಡ್ಕೊಂತಿರ್ಬೇಕು. ಹ್ಞೂ ನೀವೇನೋ ಆಡ್ಕೊಂತೀರಿ, ನಿಮ್ಮ ಮನ್ಯಾಗ ಇರ್ತೀರಿ. ನಾ ಹಿಂಗ ತಿಜ್ಜಿಪುಂತನ ಮಾಡ್ದಲ್ಲೇನೋ, ಇಂಥ ದೊಡ್ಡ ಮನಿ ಕಟ್ಸಿದ್ಯಾ, ಎರಡು ಎಕರೆ ಹೊಲ ಹಿಡಿದೆ, ಮಗಳು ಲಗ್ನ ಮಾಡಿದೆ, ಹ್ಮ್ ಮತ್ತ ಊರ್ ತುಂಬ ಬಡ್ಡಿ ಸಾಲ ಕೊಟ್ಟೀನಿ. ಇದೆಲ್ಲ ಇಮಾರ್ತಿ ಮಾಡೇನಲ್ಲ, ಹಿಂಗ ನೋಡ್ರಿ ಮಾಡಿದ್ದು. ಹ್ಮ್ ನೀವೇನ ಅಂತೀರಿ, ನಿಮ್ಮ ಮನ್ಯಾಗ ಇರ್ತೀರಿ. ಜಿಪುಣಿ ಅಂದ್ರ ಅನ್ರಿ, ನನಗೇನಾಗೋದೈತೆ ಅಲ್ಲನ ಅಂತೀರಿ, ನಿಮ್ಮ ಮನ್ಯಾಗ ಕುಂದಿರ್ತೀರಿ. ಅಲ್ಲ ಹನುಮಂತಿ, ಮನಿ ಇಷ್ಟ ಯಾಕೆ ದೂಸ್ ದೂಸ್ ಐತಿ? ಚಂದ ಕಸ ಹುಡುಗಿ ಮನಿ ನೀಟ ಇಟ್ಕೊಳಕ್ ಬರಂಗಿಲ್ಲ ನಿನಗ.
ದಿನಕ್ಕೊಮ್ಮೆ ಕಸ ಹುಡುಗುದು, ದಿನಾ ಕಸ ಗುಡಿಸಿದ್ರ ಕಸಬರಿಗೆ ಸೌದು ಹೊಕ್ಕವಂತ. ಏನ್ ಹೇಳ್ಬೇಕು ಏನ್ ನೋಡೋಣ. ಅಯ್ಯೋ ಶಿವನ, ಇದೆಂತ ಪದ್ಧತಿ ಅಯ್ಯೋ? ಮುಂಜಾನೆ ಹೊತ್ತ ಕಸ ಹುಡುಗಿ ಮನಿ ಮುಂದೆ ರಂಗೋಲಿ ಹಾಕಿ ಆ ಇದನ್ನ ಮಾಡ್ತಾರವ. ಕಸ ಗುಡಿಸಿದ್ರ ಕಸಬರಿಗೆ ಸಹಿತ ಅನ್ನೋದು ಇದೆ ಅಂತ ದೇವ. ಏನ್ ಮಾಡ್ಲೇವ, ವರದಕ್ಷಿಣೆ ರೊಕ್ಕ ಕೊಡ್ಬೇಕಿತ್ತು, ನಂದು ತಪ್ಪಾತ್ ತಗೋ. ಇನ್ನೇನು ಹಂಗಾಗಿಲ್ಲ. ಈಗ ಅಷ್ಟು ಕೊಟ್ಟು ಮುಟ್ಸಣ ಅಂದ್ರ ನಿಮ್ಮ ಅಪ್ಪ ನುಂಗಿ ನೀರು ಕುಡ್ದಾನ. ಹಾ ಹ್ಮ್ ಅದಕ್ಕಂಕ್ರು ಮಗಳು ಬಾಯಿ ಏನಾಗುತ್ತ ಏನ್ ಬಿಡುತ್ತ ಅನ್ನೋ ಖಬರ ಇಲ್ಲ. ನಿನ್ ಲಗ್ನ ಕಟ್ಟೋ ಸಾಲ ಸೂಲ ಮಾಡಿದ್ನ್ಯಾ ಹನುಮಂತಿ, ಅವ್ರಿಗೆಲ್ಲ ರೊಕ್ಕ ಕೊಟ್ನೆ. ಕೊಟ್ಟಿಂದ ಒಂದ್ ಐವತ್ತು ಉಳಿದಿದ್ದು ಕೈಯಾಗ. ಮತ್ತ ಊದಿನ ಕಡ್ಡಿ ಅದು ಒಂದು ಮಾಡ್ಬೇಕಂತೇಳಿ ಅದೊಂದು ಊದಿನ ಕಡ್ಡಿಗೆ ಅದು ಅದ್ರದ್ದು ಏನೇನ ಹಿಟ್ಟು, ಊದಿನ ಕಡ್ಡಿದು ಪೌಡ್ರ್, ಹ್ಞೂ ಹಿಟ್ಟಲ್ಲವ ಪೌಡ್ರ್ ಪೌಡ್ರ್ ಅದೇನೇನೋ ವಾಸನಿದು ಘಮ ಘಮ ವಾಸನಿದು ಅದೇನೋ ಪುಡಿ ಗಿಡ ಕೊಡ್ತಾರೆ ತಂಗಿ. ಅದರ ತಗೊಂಬಂದೆ ಅಲ್ಲಿ ಒಂದು ಹತ್ತು ಇಪ್ಪತ್ತು ಹೋತ. ಇನ್ನ ನಿನಗ ತಾಳೆನ ಗುಂಡು ಹಾಕಿ ಬಂದೆ ಒಂದು ನಾಲ್ಕನೇ ತುಕ್ಕದ್ದು. ಹಾಂ ಬರೀ ಕರ್ಮಣಿ ಕಟ್ಕೊಂಡು ಅಡ್ಡಾಡ್ತಿ, ಆ ಇದು ಚಂದಲ್ಲ ಅಂತೇಳಿ ಕರ್ಮಣಿ ಇದನ್ನ ಅಲ್ಲಿ ಒಂದು ಹದಿನೈದು ಸಾವಿರ ರೂಪಾಯಿ ಕೊಟ್ಟು ಬನ್ನಿ ತಂಗಿ ಮಾಡಕ್ ಮಜೂರಿನ. ಹಾಂ ಇನ್ನು ಏಟು ಉಳಿತವ ಐವತ್ತು ಸಾವಿರ ರೂಪಾಯಿದಾಗ? ಇನ್ನೊಂದು ಎರಡು ಮೂರು ಸಾವಿರ ರೂಪಾಯಿ ಮನೆಗೆ ಸಂತಿ ತಂದಿಟ್ನೆ. ಮತ್ತು ನಿನಗೊಂದು ಸೀರೆ ತಗೊಂಡೆ. ಆ ನಿನಗ ಅವು ನಿನ್ನ ಅದ ನಿಮ್ಮ ಅತ್ತಿಗೆ ರೊಕ್ಕ ಕೊಡ್ಬೇಕಂತ ಹತ್ತು ಸಾವಿರ ರೂಪಾಯಿ ತೆಗೆದಿಟ್ಟಿನಿ. ನಿಮ್ಮ ಅಪ್ಪ ಯಾವ ನೋಡ್ ನೋಡಿದ್ದಾನ ತಂಗಿ, ಬಡ ಬಡ ಅದ್ರಾಗ ಒಂದು ಎರಡು ಸಾವಿರ ರೂಪಾಯಿ ತೊಗೊಂಡು ಹೋಗಿಬಿಟ್ಟಾನ ಕುಡಿಯಾಕ. ಎಲ್ಲಿ ಇಟ್ಕೊಲಿ ಇವ ರೊಕ್ಕನ? ಆ ನಾನು ಎಷ್ಟು ಕಣ್ ತಪ್ಪಿಸಿಡ್ತೀನಿ, ಆದ್ರೂ ಆ ಅಟ್ಟ ರೊಕ್ಕದಾಗ ಒಂದು ಎರಡು ಮೂರು ಸಾವಿರ ರೂಪಾಯಿ ಹೊತ್ತ ಬಿಟ್ಟಾನ ನೋಡಿ ಹನುಮಂತಿ. ಈಗ ಏನು ಮಾಡ್ಲಿ, ಕಡಿಮೆ ಬಿದ್ದಾವ ನೋಡು, ಎಂಟು ಸಾವಿರ ರೂಪಾಯಿ ಆಟ ಕೊಡೋದಾಗೈತಿ ಈಗ ನಿಮ್ಮ ಅತ್ತಿಗೆ. ಮತ್ತು ಅವನ ಮನ್ಯಾಗ ಇಟ್ನಿ ಅಂದ್ರ ಅವನು ನುಂಗಿ ನೀರು ಕುಡಿತಾನಂತೆ ತೊಗೊಂಬಂದಿನಿ ನೋಡು. ಅದಕ್ಕಂಕ್ರ ಅಪ್ಪ ಬುದ್ಧಿನೇ ಇಲ್ಲ, ಹೋಗ್ಲಿ ಬಿಡು. ಮತ್ತ ಮುಂದಿನ ತಿಂಗಳು ಕೊಡಾಕಂತಿ. ಇವ ಏನ್ ಮಾಡುದವ ಯವ್ವ? ಆ ಹೊರಗೆ ಕೊಟ್ಟಿದ್ದೆ ಅಂದ್ರೆ ನಂದು ಜಲಮ ತಣ್ಣಗಿರ್ತಿತ್ತು ನೋಡ್ಬೇ ಯವ್ವ. ಮನೆ ಅಂತ ಅಂತ ಕೊಟ್ಟಿ ನೋಡು, ಎಷ್ಟ್ ಅನುಭವಿಸಕತ್ತೀನಿ ನಾನು. ಊರನ್ ಮಂದೆಲ್ಲ ಹೊಂಟೋಗ್ತಾನಂದ್ರ ಯವ್ವ, ಆ ಏನೋ ಮನೆ ಅಂತ ಅಂತ ಕೊಟ್ಟು ಬಿಟ್ನಿವ. ಏನ್ ಮಾಡೋದು, ಹುಡುಗ ಚಲೋ ಅದನಂತ ಕೊಟ್ನಿವ. ಮುಂದೆ ನಿಂದ ನಸೀಬ್ ಚಲೋ ಆಕತಿ, ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ಅಳೆಯ ಚಲೋ ಅದನ ಸಾಕು.
ಇದು ನಿಗುರು ಮಟ್ಟ ನಂದ್ ಯಾವ ಬಾಳೆ ಸುದ್ದಾಕತೆ ಯವ್ವ. ಇದು ನಿಗುರ್ಬೇಕಲ್ಲ ಮತ್ತಿ. ಯವ್ವ, ಇದನ್ನ ಕಟ್ಕೊಂಡು ಹೋಗಾಕ ನಮ್ಮ ಮಾವ ಯಾಕೆ ಕುಣಿಯಾಗಿದ್ದ ಎದ್ದು ಬರಬಾರ್ದು ಯವ್ವ, ಇದನ್ನ ಎಳ್ಕೊಂಡು ಹೋಗಾಕ?
ಯಾರು ಕುಣಿಯಾಗಿದ್ದ ಎದ್ದು ಬರ್ಬೇಕು?
ಅಯ್ಯೋ, ಇದಕ್ ಸಾವಿಲ್ಲ ಯವ್ವ, ಬಂದ ಬಿಡ್ತು.
ಯಾರು ಇಲ್ಲ, ಹಂಗ ಮಂದಿ ಮಾತಾಡಕತ್ತಿದ್ಯಾ ಎತ್ತಿ.
ಚಿಗವ ತಗೋ ರೊಕ್ಕನ. ಹ್ಮ್ ಏಸದವ್ ರೊಕ್ಕ? ಯಾಕ ಕಡಿಮೆ ಕಾಣ್ಸಕತ್ತಾವು ನೋಟು? ಇವ ಏನ್ ಮಾಡ್ಲಿವ, ನಾ ಎಲ್ಲ ಹತ್ತು ಸಾವಿರ ರೂಪಾಯಿ ಕೊಡ್ಬೇಕಂತೇಳಿ ಕುಂತಿದ್ದೆ. ನಿಮ್ಮ ತಮ್ಮ ಅದಾನಲ್ಲಿವ, ಕುಡಿಯಾಕ ತಗೊಂಡ್ ಹೋಗ್ಬಿಟ್ಟನ. ಒಂದು ಎರಡು ಮೂರು ಸಾವಿರ ರೂಪಾಯಿ ಕಡಿಮೆ ಅದಾವ ಚಿಗವ. ನಾ ಮತ್ತೆ ಮುಂದಿನ ತಿಂಗಳು ಕೊಡ್ತೀನಂತ. ನಿಮ್ಮ ಕಷ್ಟ ನಿಮ್ಗೆ ಇರ್ತತಿ. ಹಾ, ಒಮ್ಮೆಲ್ಗೆ ಕೊಡಾಕ್ ಬರಂಗಿಲ್ಲನ? ಲಗ್ನ ಆಗಿ ಹದಿನೈದು ದಿನ ಆತು, ನಿನ್ನ ಮಗಳು ಹದಿನೈದು ದಿನ ನನ್ನ ಮನ್ಯಾಗ ಕೂತ್ ತಿನ್ನಾಕತ್ತಾಳ. ಹಾ, ಮತ್ತ ಅಂತದ್ರಾಗ ಈಗ ಹತ್ತು ಸಾವಿರ ರೂಪಾಯಿ ಏಟು ಬಡ್ಡಿ ಆಕೈತಿ ಅಂತ ಮಾಡಿ ನೀನು? ಅದ ಒಂದ್ ಸಾವಿರ ರೂಪಾಯಿ ಆಗ್ಬಿಡ್ತು ಬಡ್ಡಿ. ಇನ್ನ ನೀ ಅಸಲ ತೀರ್ಸಾಕ್ ಒಲ್ಲಿ, ಇನ್ನು ಬಡ್ಡಿ ಯಾವತ್ತು ತೀರ್ಸುದು? ಅಯ್ಯ ಚಿಗವ, ಇದೇನೇವ ಹಿಂಗತಿ ಅನ್ನಕತ್ತಿ ಬಡ್ಡಿ ಅದು ಅಂತ ಹೇಳಿ. ಹೌದು ಮತ್ತ ಹಾ ಬಡ್ಡಿನ ಬಡ್ಡಿ ಹಚ್ಚಕ್ ನಾನು. ಇದೆಲ್ಲ ನಮ್ಮ ಹತ್ರ ನಡೆಯಂಗಿಲ್ಲವ, ಮನೆಯನಾರ ಅಲ್ಲಿ ಹೊರಗನೇರ ಅಲ್ಲಿ. ಅಲ್ಲ ಚಿಗವ, ಈಗ ಇದನ್ನಷ್ಟು ತಗೋ. ಅಲ್ಲ ಲಗ್ನ ಆಗಿ ಹದಿನೈದು ಇಪ್ಪತ್ತು ದಿನ ಹಾಕ್ ಬಂತ, ಗಂಡ ಹೆಂಡ್ತಿನ ಕುಡಿಸ್ಬಿಡು ನೀವು, ಭಾಳ ದಿನ ಬಿಡಬಾರ್ದು. ಆ ಕಾರ್ಯ ಮಾಡಿಬಿಡು, ಹಾಸಿಗೆ ಕಾರ್ಯನ. ಹ್ಮ್ ಅಟ್ಟ ಮಗಳ ಮ್ಯಾಗಿಂದು ಮಮಕಾರ ಇತ್ತಂದ್ರ ಆ ಒಟ್ಟು ರೊಕ್ಕ ತಂದು ಇಡ್ಬೇಕಿತ್ತು. ನಾನು ಕೊಡುನಂತ ಮಾಡಿದ್ನೇವ. ಇದೊಂದು ನಮ್ಮ ಹನುಮಂತ ಯಾರಪ್ಪ ಐತಿಲ್ಲ, ಏನ್ ಮಾಡ್ಲಿವ ಅಂತ ಕುಡುಕದ ನಿಮ್ಮ ತಮ್ಮ. ಹ್ಮ್ ಏನ್ ಮಾಡ್ಲಿ, ತಗೊಂಡು ಕುಡಿಯಾಕ ಹೋಗ್ಬಿಟ್ಟೈತಿ. ರೊಕ್ಕ ಬರಣ ತಂದು ಕೊಟ್ಟಿದ್ದೆ, ಮಾತು ಮುಗ್ದಕ್ಕಿತ್ತು. ಹ್ಮ್ ಈಗ ನಮ್ಮ ತಮ್ಮನ ನೆಪ ಹೇಳಕತ್ತ ತಾಯಿಲಿ. ಹ್ಮ್ ನೀ ಅಂದ ಪೂರ್ತಿ ಹ್ಮ್ ರೊಕ್ಕ ಕೊಡ್ತೀಯಲ್ಲ ಅಂದ ಹಾಸಿಗೆ ಕಾರ್ಯ ಮಾಡುದು, ಇಲ್ಲ ಅಂದ್ರೆ ಇಲ್ಲಿ ನೋಡು. ಅಯ್ಯ ಹಂಗಂದ್ರೆ ಹೆಂಗ ಚಿಗೋ, ಲಗ್ನ ಆಗಿಂದ ಎಷ್ಟು ದಿನ ಬಿಡುದು? ಅದ್ರ ಬೇರೆ ಈಗ ಗಂಡನ ಮನೆ ನಡಿಯಾಕತ್ತಾಳ, ಗಂಡ ಹೆಂಡತಿನ ದೂರ ಮಾಡೋದು ಸರಿಯಲ್ಲ, ಅದು ಮಹಾಪಾಪ. ಇಬ್ರು ಒಬ್ರಿಗೊಬ್ರು ಮಕ ನೋಡ್ಕೊಂತಿರ್ತಾರ, ಚಂದನ ಚಿಗವದ. ಅದು ಚಂದ ಐತೆ ಚಾಳ ಐತೆ, ನನಗೆ ಯಾಕೆ ಬೇಕು? ನಾ ಏನ್ ಹೇಳಿದ್ನ್ಯಾ ಆಟ ಮಾಡ್ಬೇಕು, ನಮ್ಗ ವ್ಯವಹಾರದಾಗ ಚಕ್ ಇರ್ಬೇಕು ನೋಡವ.
ಮಾವ ಎಲ್ಲಿದಿ? ಬಾರ ಮಾವ, ಇಲ್ಲ ಅಂದ್ರೆ ನಮ್ಮ ಅತ್ತಿ ನನ್ನ ನನ್ನ ಗಂಡನ ಒಂದ ಮಾಡಂಗಿಲ್ಲ. ನಾನು ನಮ್ಮ ಮಾವ ಮುದುಕಾಗಿ ಹೋಗ್ಬಿಡ್ತೀವಿ. ಹ್ಮ್ ಇದನ್ನ ಪರಿಹರಿಸಾಕ ನೀನು ಗಡಿಗಿಳಿದು ಬಾರಪ್ಪ ಮಾವ. ನಾನು ನನ್ನ ಗಂಡ ಸನ್ಯಾಸಿಯಾಗಿ ಅಡ್ಡಾಡುವಂತ ಪರಿಸ್ಥಿತಿ ಬಂದತಿ. ನಮ್ಮ ಅತ್ತಿ ವಂಶೋದ್ಧಾರ ಮಾಡಂಗಿಲ್ಲ, ಈ ಮನಿ ವಂಶ ಬೆಳಂಗಿಲ್ಲ ಮಾವ. ನೀ ಬಾರ ಮಾವ. ನೋಡ್ರಿ, ಹಿಂಗತಿ ಇರ್ತಾರ ಒಬ್ಬೊಬ್ರು. ಏನ್ ಕೇಳ್ತೀರಿ? ಇಂಥ ಚಿಪ್ಪುಂತನ ಮಾಡಬಾರ್ದ್ರಿ, ಆದ್ರೆ ಇರ್ತಾವಲ್ಲ, ಏನ್ ಮಾಡುದು? ಆ, ನಾನು ನನ್ನ ಕ್ಯಾರೆಕ್ಟರ್ ನಿಮ್ಗೆ ಇಷ್ಟ ಆಗುತ್ತೆ ಇಲ್ಲ ಅಂತೇಳಿ ನನಗ ಕಮೆಂಟ್ನಾಗ ಬರ್ದು ತಿಳಿಸ್ರಿ. ಮತ್ತೆ ಕೆಲವೊಬ್ರು ಅಂತಿರ್ತೀರಿ, ಆ, ಬರೀ ಹನುಮಂತಿಂದ ತೋರಿಸ್ತೀರಿ ಅಂತೇಳಿ. ಅದು ಏನಾಗುತ್ತೆ ಅಂದ್ರೆ ಒಂದು ಮನೆತನದ ಪೂರ್ತಿ ತೋರಿಸ್ಲಿಕ್ಕಂದ್ರ ಅದು ಬರೋಬ್ಬರಿ ಅನ್ಸಂಗಿಲ್ರಿ. ಅದಕ್ಕ ಒಂದು ಮನೆತನದ ತೋರಿಸ್ಬಿಡ್ತಾರ್ರಿ, ಮತ್ತೆ ಹಿಂದಗಡೆ ಆ ಪಾರಕ್ಕರ್ ಮನಿ ತೋರಿಸ್ತಾರ್ರಿ. ಹಿಂಗತಿ ಇರ್ತತ್ರಿ ಅದು. ನನ್ನ ಕ್ಯಾರೆಕ್ಟರ್ ನಿಮ್ಗೆ ಇಷ್ಟ ಆತ ಇಲ್ಲ ಅಂತೇಳಿ ನನಗ ಕಮೆಂಟ್ನಾಗ ತಿಳಿಸ್ರಿ. ಯಾಕಂದ್ರೆ ಒಬ್ಬೊಬ್ರದ್ದು ಧ್ವನಿ ಹಿಂಗತಿ ಇರ್ತತ್ರಿ, ಒಬ್ಬೊಬ್ರದ್ದು ಆ ಆ ಆ, ಆ ಅಂತ ಇರ್ತೈತಿ, ಒಬ್ಬೊಬ್ರದ್ದು ಏ ಅಂತ ಇರ್ತೈತಿ. ನಂದು ಹಿಂಗೈತಿ. ಅಯ್ಯ, ನಿನ್ ಧ್ವನಿ ಹಿಂಗ್ಯಾಕೈತೆ ಅಂತ ಕೇಳಕ್ಕಾಗತ್ತಾ ರೀ? ದೇವ್ರ್ ಕೊಟ್ಟಿದ್ದು, ಏನು ಮಾಡಕ್ಕಾಗಂಗಿಲ್ರಿ. ದೇವ್ರ್ ಕೊಟ್ಟ ಧ್ವನಿ ಏನ್ ನಾವ್ ಮಾಡ್ಕೊಂಡಿದ್ದ? ನೋಡ್ರಿ, ನನಗ ನಿಮ್ಮನ್ನ ನಗಸ್ಬೇಕನ್ನೋ ಆಸೆ ರೀ. ಹಾ, ಅದಕ್ಕ ಒಂದೀಟು ಆ, ನಮ್ದು ಕ್ಯಾರೆಕ್ಟರ್ನ ಜಾಸ್ತಿ ಹಾಕಿರ್ತಾರ. ಆ, ಆ, ಕ- ಒಂದಿಟ್ಟು ಕಾಮಿಡಿ ಮಾಡ್ಬೇಕಂತ. ಅವಾಗ ಅವಾಗ ಊಟದಾಗ ಉಪ್ಪಿನಕಾಯಿ ಇದ್ರೆ ಚಲೋ ಅಲ್ಲನ್ರಿ. ಅವಾಗ ಅವಾಗ ಒಂದಿಟ್ಟು ಕಾಮಿಡಿ, ಟ್ರಾಜಿಡಿ ಒಳಗ ಕಾಮಿಡಿ ಇತ್ತಂದ್ರ ಅದಕ್ಕ ಒಂದ್ ಏನಂತಾರ್ರಿ ಅದಕ್ಕ ಏನಂತಾರ್ರಿ ಅದಕ್ಕ? ಏನಂತಾರ್ರಿ ಅದಕ್ಕ? ಹಾ, ಕಳೆ ಅನ್ನೋದ್ರಿ. ಅಲ್ರಿ, ನಮ್ಮ ವಿಡಿಯೋ ಎಲ್ಲ ನೋಡ್ತೀರಿ, ಯಾರೋ ಹೊಸ ನೋಡ್ತಿರಲ್ಲ, ಹಂಗ ಹೋಗಕ್ ಹೋಗ್ಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಲ್ಲ. ಹಂಗ ವಿಡಿಯೋಕ ಒಂದು ಲೈಕ್ಸ್ ಕೊಡ್ರಿ. ನಿಮ್ಮ ಹೆಚ್ಚೆಚ್ಚಿನ ಲೈಕ್ಸ್ ಲಿಂದ ನಮ್ಗ ಒಂಥರ ಮೋಟಿವೇಟ್ ಆಗುತ್ತೆ, ಆ, ಇನ್ನೂ ಚೆನ್ನಾಗಿ ನಾವು ವಿಡಿಯೋ ಮಾಡ್ಬೋದು ಅಂತೇಳಿ ಅನಸ್ತತ್ರಿ. ಆ, ನಿಮ್ಮನ್ನ ಇನ್ನೂ ರಂಸಾಕ, ಹೆಚ್ಚೆಚ್ಚಿನ ವಿಡಿಯೋ ಹಾಕಾಕ ನಮ್ಗೆ ಇನ್ನೂ ಖುಷಿ ಆಗುತ್ತೆ. ಆದಷ್ಟು ಲೈಕ್ ಮಾಡ್ರಿ, ಆ, ಮತ್ತ ವಿಡಿಯೋನ ಶೇರ್ ಮಾಡ್ರಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ವಾಟ್ಸ್ಆಪ್ ಗ್ರೂಪಿಗೆ. ನಿಮ್ಗೆ ಯಾವ್ದು ಇಷ್ಟ ಆಗಿರ್ತೈತಲ್ಲ ಆ ವಿಡಿಯೋನ ಶೇರ್ ಮಾಡ್ರಿ ಅಂತೇಳಿ ನಾನು ಈ ವಿಡಿಯೋನ ಮುಗಿಸಾಕತ್ತೇನ್ರಿ. ಬಾರನ್ರಿ, ಸರ್ವೇ ಜನ ಸುಖಿನೋ ಭವಂತು. ಯವ್ವ, ಬಾ ಮಾತಾಡಿದ್ನಿ ಅಂದ್ರ ಹಣಿಮಿ ಬಾ ಮಾತಾಡಿಲ್ಲ ಅಂತ ಅನ್ನಕ್ ಹೋಗ್ಬೇಡ್ರಿ ಯವ್ವ ಮತ್ತ. ಹ್ಮ್, ಏನ ಇವತ್ತೊಂದ್ ಸ್ವಲ್ಪ ಮಾತಾಡಿದ್ ನಾನು, ಮತ್ತಿಲ್ಲ ಅಂದ್ರೆ ಬೇಗ ಬಿಡ್ತೀರಿ ನೀವು. ಹಂಗ ಮುಂಜಾನೆ ವಿವಾಹ ಬಂಧನ ವಿಡಿಯೋ ಹಾಕಿವಿ ನೋಡ್ರಿ.